Hi friends, ಇವತ್ತು ನಾನು ಮೆಣಸಿನ್ಕಾಯಿ ಬಜ್ಜಿ ಮಾಡೋದನ್ನು ತೋರಿಸ್ತೀನಿ. ಇದಕ್ಕೆ ಒಂದು ಹದವಾಗಿ ಹಿಟ್ಟು ಕಲಿಸ್ಕೋಬೇಕು. ಸ್ವಲ್ಪ ದೋಸೆ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತಗಾಗಿರಬೇಕು. ಹಿಟ್ಟಲ್ಲಿ ಆಯಿಲು, ಸ್ವಲ್ಪ ಅಜವಾನ ಹಾಕಬೇಕು. ಓಂಕಾಳು ಅಂತಾರಲ್ಲ, ಓಂಕಾಳು ಹಾಕಬೇಕು. ಅದು ಕಲಸಿಟ್ಕೊಂಡು ಈಗ ಬಜ್ಜಿ ಹಾಕ್ತಾಯಿದ್ದೀವಿ ನೋಡಿ. ಈಗ ನೋಡಿ ಈ ಥರ ಆಗಿರಬೇಕು ಹಿಟ್ಟು. ನೋಡಿ ಇವೆಲ್ಲ ಹಸಿ ಬಜ್ಜಿ ಮೆಣಸಿನ್ಕಾಯಲ್ಲಿ ಅದರಲ್ಲಿ ಈರುಳ್ಳಿ ಸಣ್ಣಗೆ ಹೆಚ್ಚಿ ಜೀರಿಗೆ ಪೌಡರ್ ಅದಕ್ಕೆ ಮಿಕ್ಸ್ ಮಾಡಿ ಆ ಮಧ್ಯದಲ್ಲಿ ಕಟ್ ಮಾಡಿರ್ತೀವಲ್ಲ ಮೆಣಸಿನ್ಕಾಯಿಗೆ ತುಂಬಬೇಕು. ಅದು ತುಂಬಿ ಬಜ್ಜಿ ಹಾಕಿ ಈ ಥರ ಕರಿಬೇಕು ನೋಡಿ. ಕರೆದಿದ್ದೀವಿ. ಕರೆದ ಮೇಲೆ ಅದಕ್ಕೆ ಕಡಲೆಪುರಿ ಇರುತ್ತಲ್ಲ, ಕಡಲೆಪುರಿ ಬಜ್ಜಿ ಜೊತೆಗೆ ಕಡಲೆಪುರಿ ಕೂಡ ತಿಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ ಎಲ್ಲ ರೆಡಿ ಮಾಡಿದ್ದೀವಿ ನೋಡಿ. ತುಂಬ ಸುಡುತ್ತೆ ಬಜ್ಜಿ. ಮಳೆಗಾಲದಲ್ಲಿ ಮಳೆ ಬರ್ತಾ ಇರುತ್ತಲ್ಲ, ಈ ಬಜ್ಜಿ ಮಾಡ್ಕೊಂಡು ತಿಂದರೆ ತುಂಬ ಸೂಪರಾಗಿರುತ್ತೆ ನೋಡಿ. ಟೇಸ್ಟ್ ನೋಡ್ತೀನಿ, ತುಂಬ ಚೆನ್ನಾಗಾಗಿದೆ, ತುಂಬ ಸೂಪರಾಗಿದೆ. ನೀವು ಟ್ರೈ ಮಾಡಿ ನೋಡಿ. ಮಳೆಗಾಲದಲ್ಲಿ ಬಜ್ಜಿ ತುಂಬ ಚೆನ್ನಾಗಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಪಡವಲಕಾಯಿ ಅಂತಾರಲ್ಲ, ಅದು ಕೂಡ ಬಜ್ಜಿ ಮಾಡ್ತಾಯಿದ್ವಿ ನೋಡಿ. ಅದು ಕೂಡ ಸೇಮ್ ಇದೇ ಥರನೇ ಹಿಟ್ಟು ಕಲಿಸ್ಕೊಂಡು ಮೆಣಸಿನ್ಕಾಯಿ ಬದಲು ಈ ಪಡವಲಕಾಯಿ ಕಟ್ ಮಾಡಿರ್ತೀವಲ್ಲ ರೌಂಡಾಗಿ, ಮಧ್ಯದ ಬೀಜ ಎಲ್ಲ ತೆಗೆದಿರಬೇಕು, ಅದನ್ನು ಅದ್ದಿ ಕರಿತಾಯಿದ್ದೀವಿ ನೋಡಿ. ನೋಡಿ ಹೀಗಾಗುತ್ತೆ, ಎಷ್ಟು ಚೆನ್ನಾಗಾಗುತ್ತೆ ಪಡವಲಕಾಯಿ ಕೂಡ. ಟೇಸ್ಟ್ ಸೂಪರಾಗಿದೆ, ತುಂಬ ಚೆನ್ನಾಗಾಗಿದೆ. ನೀವು ಮಾಡಿ ನೋಡಿ. ಹಾಗೆ ಈರುಳ್ಳಿ ಹಾಕ್ಕೋಬೋದು, ಆಲೂಗಡ್ಡೆನೂ ಹೀಗೆ ಸ್ಲೈಸ್ ಇದು ಹಾಕಿ ಸ್ಲೈಸ್ ಮಾಡಿ ಹಾಕ್ಕೋಬೋದು. ಇದರಲ್ಲಿ ಯಾವ ಥರ ಹೀರೆಕಾಯಿ ಕೂಡ ಹಾಕ್ಕೋಬೋದು, ಎಲ್ಲ ಥರ ಬಜ್ಜಿ ಕೂಡ ಮಾಡ್ಬೋದು ಈ ಕಡಲೆ ಹಿಟ್ಟಲ್ಲಿ. ಇದು ನೋಡಿ ಪಡವಲಕಾಯಿ ಬಜ್ಜಿಗಳು ಎಷ್ಟು ಚೆನ್ನಾಗಾಗಿದ್ದಾವೆ. ಇದು ಮೆಣಸಿನ್ಕಾಯಿ ಬಜ್ಜಿ. ಮೆಣಸಿನ್ಕಾಯಿ ಏನು ಖಾರನೇ ಇರಲ್ಲ, ಬಜ್ಜಿ ಮೆಣಸಿನ್ಕಾಯಿ ಸಪ್ಪೆ ಇರುತ್ತೆ. ಇನ್ನೊಂದು ಥರ ತೊಗೊಂಡ್ರೆ ಸ್ವಲ್ಪ ಖಾರ ಇರುತ್ತೆ, ಇದು ಸಪ್ಪೆ ಇರುತ್ತೆ, ಅಷ್ಟು ಖಾರ ಇರಲ್ಲ. ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಾಗಿದೆ. ನನ್ನ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮತ್ತೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ. Thank you very much.